ಮದುವೆ ಪೆಂಡಾಲ್ನಲ್ಲಿ ಎಲ್ಲರೂ ತಮ್ಮ ಪಾಡಿಗೆ ತಾವು ಗಡಿಬಿಡಿಯಲ್ಲಿದ್ದರು. ಒಂದು ಮೂಲೆಯಲ್ಲಿ ಕುರ್ಚಿಯಲ್ಲಿ ಕುಳಿತು ಓಡಾಡುತ್ತಿರುವವರನ್ನು ನೋಡುತ್ತಿದ್ದೆ ನಾನು. ನನಗಂತೂ ಈ ಮದುವೆಗಳೆಂದರೆ ಇಷ್ಟವಿಲ್ಲ. ಈ ಬಾರಿ ಅಮ್ಮನ ಒತ್ತಾಯಕ್ಕೆ ಬರಬೇಕಾಯಿತು. ಈ ಮದುವೆಯಲ್ಲಿ ನನಗೆ ಪರಿಚಿತರೇ ಯಾರೂ ಇರಲಿಲ್ಲ. ಮದುವೆ ಅಂದರೆ ಎಲ್ಲರೂ ಸುಂದರವಾಗಿ ಸಿದ್ಧರಾಗುತ್ತಾರೆ ಅಲ್ಲವೇ? ಹಾಗೆ ನನ್ನ ಕಣ್ಣುಗಳು ಯಾರು ಎಷ್ಟು ಸುಂದರರಾಗಿದ್ದಾರೆ ಎಂದು ಹುಡುಕುತ್ತಿದ್ದವು. ಆಗ ಕಾಣಿಸಿಕೊಂಡಳು ಅವಳು. ಹಸಿರು ಸೀರೆಯಲ್ಲಿ ಮಿಂಚುತ್ತಿದ್ದಳು. ಸೊಂಟದ ಭಾಗ ಕಾಣಿಸುತ್ತಾ ನಗುತ್ತಿರುವ ಮುಖದಿಂದ ಪ್ರಕಾಶಿಸುತ್ತಾ ಅತ್ಯಂತ ಸುಂದರವಾಗಿದ್ದಳು. ಅವಳನ್ನು ನೋಡಿದ ಯಾರೂ ಕಣ್ಣು ತೆಗೆಯಲಾರರು. ಅವಳು ಎಲ್ಲರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದಳು, ಆತ್ಮೀಯವಾಗಿದ್ದಳು. ಮದುವೆಯ ಸ್ಥಳವೇ ಎಷ್ಟು ಗದ್ದಲದಲ್ಲಿದ್ದರೂ ಅವಳ ನಗು ಗಮನ ಸೆಳೆಯುತ್ತಿತ್ತು. ನನಗೆ ಅನಿಸಿತು, ಮದುವೆಯೆಲ್ಲ ಹೀಗೆ ಇರಬೇಕು. ಆದರೆ ನನ್ನ ಕಣ್ಣು ಅವಳ ಮೇಲೆ ನಿಂತೇ ಬಿಟ್ಟಿತು. ಅವಳು ಎಲ್ಲಿ ಹೋದರೂ ನನ್ನ ದೃಷ್ಟಿ ಅವಳ ಹಾದಿಯಲ್ಲೇ ತಿರುಗುತ್ತಿತ್ತು. ಸ್ವಲ್ಪ ಸಮಯದ ನಂತರ ನಾನು ತಿನ್ನಲು ಹೋದೆ. ಆದರೆ ಕಣ್ಣುಗಳು ಹುಡುಕುತ್ತಿದ್ದವು ಅವಳು ಎಲ್ಲಿದೆ ಎಂದು. ಹೋಗಿ ಎಲ್ಲೆಡೆ ನೋಡಿದರೂ ಅವಳು ಕಾಣಿಸಲಿಲ್ಲ. ಆಗಲೇ ನನ್ನ ಪಕ್ಕದಲ್ಲಿ ಒಂದು ಸುವಾಸನೆ ಬಂತು. ಅಬ್ಬಾ, ಅದೇನು ಅದ್ಭುತ ಸುವಾಸನೆ! ಪಕ್ಕಕ್ಕೆ ನೋಡಿದರೆ ನನ್ನ ಮುಂದೆ ನಿಂತಿದ್ದಳು ಅವಳು. ಇಷ್ಟೊತ್ತಿನವರೆಗೆ ನೋಡುತ್ತಿದ್ದ ಸೌಂದರ್ಯ ಈಗ ನನ್ನ ಪಕ್ಕದಲ್ಲಿತ್ತು. ಅವಳು ನನ್ನ ಕಡೆ ನಗುತ್ತಾ ನೋಡಿದಳು. ಏನು, ಇಷ್ಟೊತ್ತಿನಿಂದ ನನ್ನನ್ನೇ ನೋಡುತ್ತಿದ್ದೀಯಾ ಎಂದು ಕೇಳಿದಳು. ನನ್ನ ಮನಸ್ಸು ಅಚ್ಚರಿ, ನಾಚಿಕೆ ಮತ್ತು ಭಯದ ನಡುವೆ ಸಿಕ್ಕಿಬಿದ್ದಿತು. ಇಲ್ಲ, ನಾನು ನಿಮ್ಮನ್ನು ನೋಡಲಿಲ್ಲ ಎಂದು ಸುಳ್ಳು ಹೇಳಿದೆ. ಅವಳು ನಕ್ಕು, ಸುಳ್ಳು ಹೇಳಬೇಡ, ನಿನ್ನ ಕಣ್ಣುಗಳು ಹೇಳುತ್ತಿವೆ ಎಂದಳು. ಅವಳು ಕೇಳಿದಳು, ಏನು ಅಷ್ಟೊಂದು ಇಷ್ಟ ಆಯಿತು ನನ್ನಲ್ಲಿ? ನಾನು ನಗುತ್ತಾ, ನೀವು ತುಂಬಾ ಸುಂದರವಾಗಿದ್ದೀರಿ ಎಂದು ಹೇಳಿದೆ. ಅವಳು ನಿಧಾನವಾಗಿ ಉತ್ತರಿಸಿದಳು, ಸುಂದರವೆಂದುಕೊಂಡು ಹೀಗೆ ತಿಂದು ಬಿಡುವಂತೆ ನೋಡುತ್ತೀಯಾ? ಅದಕ್ಕೆ ನಾನು ಮಾತು ಹುಡುಕುತ್ತಿದ್ದೆ. ಅವಳು ನಗುತ್ತ ಹೇಳಿದರು, ಸರಿ, ನಿನಗೆ ಒಂದು ಅವಕಾಶ ಕೊಟ್ಟರೆ ಏನು ಮಾಡುತ್ತೀಯಾ? ಅಯ್ಯೋ, ಇದು ಏನು ಇಷ್ಟು ನೇರವಾಗಿ ಕೇಳಿಬಿಟ್ಟಳು. ನನ್ನ ಹೃದಯ ವೇಗವಾಗಿ ಬಡಿತತೊಡಗಿತು. ನಾನು ಮೌನವಾಗಿದ್ದೆ. ಅವಳು ಮತ್ತೆ ಕೇಳಿದಳು, ಹೇಳು, ನಿನ್ನ ಕಣ್ಣುಗಳು ಹೇಳುತ್ತಿವೆ ನೀನು ಆಸೆಪಟ್ಟಿದ್ದೀಯೆಂದು. ನಾನು ನಾಚಿಕೆಗೊಂಡು ಹೇಳಿದೆ, ನೀವು ಸುಂದರವಾಗಿದ್ದೀರಿ, ಅದಕ್ಕೆ ನೋಡುತ್ತಿದ್ದೆ. ಅವಳು ನಕ್ಕು, ಮೋಹವು ಸುಂದರವೇ ಅಲ್ಲವೇ ಎಂದಳು. ಆ ನಗು ನನ್ನ ಮನಸ್ಸನ್ನು ಕಾಡಿತು. ನಿನಗೆ ಗೊತ್ತಾ, ನನಗೆ ಮದುವೆಯಾಗಿದೆ, ಇಬ್ಬರು ಮಕ್ಕಳಿದ್ದಾರೆ ಎಂದಳು. ನಾನು ಬೆಚ್ಚಿಬಿದ್ದೆ. ನೀವು ಮದುವೆಯಾದವರು ಅಂತ ಕಾಣಿಸುತ್ತಿಲ್ಲವಲ್ಲ ಎಂದೆ. ಅವಳು ತನ್ನ ಫೋನ್ನಲ್ಲಿ ಮಕ್ಕಳ ಫೋಟೋ ತೋರಿಸಿದಳು. ನಿಜವಾಗಿ ಅವಳಿಗೆ ಮದುವೆಯಾಗಿದೆ ಎಂಬುದು ಗೊತ್ತಾದರೂ ಅವಳ ಮುಖದಲ್ಲಿ ಮದುವೆಯ ಗುರುತು ಇರಲಿಲ್ಲ. ಅವಳು ಯುವತಿಯಂತೆ ಪ್ರಕಾಶಿಸುತ್ತಿದ್ದರು. ಅದನ್ನು ನೋಡಿ ನನ್ನ ಮನಸ್ಸು ಇನ್ನಷ್ಟು ತಿರುಗಾಡಿತು. ಮಕ್ಕಳಿದ್ದರೆ ಏನು, ನಾನು ಸುಂದರವಾಗಿರಬಾರದೆ ಎಂದು ಕೇಳಿದಳು.
ನಾನು ನಗುತ್ತಾ, ಇಲ್ಲ, ನೀವು ತುಂಬಾ ಸುಂದರವಾಗಿದ್ದೀರಿ ಎಂದೆ. ಹಾಗಾದರೆ ನಿನಗೆ ಇಷ್ಟ ಆಯಿತು ಅಂದೇನ ಎಂದು ಕೇಳಿದಳು. ನಾನು ಮೌನವಾಗಿದ್ದೆ. ಮದುವೆಯಾದ ಹೆಂಗಸು ನಿನಗೆ ಏಕೆ ಇಷ್ಟ ಆಯಿತು ಹೇಳು, ಅವಳು ಪ್ರಶ್ನಿಸಿದಳು. ನಾನು ಉತ್ತರಿಸಿದೆ, ನಾನು ಯಾರೆಂದು ತಿಳಿಯದಿದ್ದರೂ ನಿಮ್ಮ ಮುಖದಲ್ಲಿ ಏನೋ ವಿಭಿನ್ನ ಆಕರ್ಷಣೆ ಇದೆ. ಅವಳು ನಗುತ್ತ ಹೇಳಿದಳು, ಹಾಗಾದರೆ ನಿನಗೆ ಇಷ್ಟವಾಗಿದ್ದು ನಾನು ಅಲ್ಲ, ನನ್ನಲ್ಲಿರುವ ಸೌಂದರ್ಯ. ಆ ಮಾತು ನನ್ನ ಹೃದಯಕ್ಕೆ ತಾಕಿತು. ಅವಳು ಕೇಳಿದಳು, ನಿನ್ನಿಗೆ ನನ್ನ ಸೌಂದರ್ಯ ಕೊಟ್ಟರೆ ಏನು ಮಾಡುತ್ತೀಯಾ? ನಾನು ಹೇಳಿದೆ, ಆದರೆ ಅದು ಕೇವಲ ಸುಖವನ್ನು ನೀಡಬಹುದು. ಅವಳು ತಕ್ಷಣ ಪ್ರತಿಯಾಗಿ, ಸುಖಪಟ್ಟ ನಂತರ ಮತ್ತೇನು ಮಾಡುತ್ತೀಯಾ ಎಂದಳು. ನಾನು ನಗುತ್ತಾ, ಮತ್ತೆ ಭೇಟಿಯಾಗುತ್ತೇವೆ ಎಂದೆ. ಅವಳು ನಗುತ್ತಾ, ಹೌದು, ಮತ್ತೆ ಸುಖಕ್ಕಾಗಿಯೇ ಅಲ್ಲವೇ ಎಂದಳು. ಅವಳ ಮಾತು ನೇರವಾಗಿತ್ತು, ಆದರೆ ಅರ್ಥ ತುಂಬಾ ಆಳವಾಗಿತ್ತು. ಅವಳು ಹೇಳಿದ ಪ್ರತಿಯೊಂದು ಮಾತು ನನ್ನ ಮನಸ್ಸನ್ನು ಮುರಿದವು. ನಾನು ಮೌನವಾಗಿ ಅವಳ ಮುಖ ನೋಡುತ್ತಿದ್ದೆ. ಅವಳು ನಿಧಾನವಾಗಿ ಹೇಳಿದಳು, ನಿನ್ನಂತ ಗಂಡಸರು ಹೆಂಗಸನ್ನು ನೋಡಿದರೆ ಕೇವಲ ಆಸೆಯೇ ಕಾಣಿಸುತ್ತಾರೆ. ಅವಳ ಮನಸ್ಸಿನಲ್ಲಿ ನೋವು ಇರಬಹುದು ಅನ್ನುವುದೇ ಯೋಚನೆ ಬರೋದಿಲ್ಲ. ನಾನು ತಲೆ ತಗ್ಗಿಸಿದೆ. ಮದುವೆಯಾದ ಹೆಂಗಸು ಅಂದರೆ ಕೇವಲ ಸುಖವಲ್ಲ. ಕೆಲವೊಮ್ಮೆ ಆಕೆ ನಗುತ್ತಾಳೆ, ಆದರೆ ಒಳಗೆ ಒಡೆದಿದ್ದಾಳೆ ಎಂದಳು. ಅವಳ ಮಾತುಗಳು ಕತ್ತಿಯಂತೆ ಹೃದಯ ಕತ್ತರಿಸಿದವು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಅವಳು ನಿಧಾನವಾಗಿ ಕುರ್ಚಿ ಸರಿಸಿ ನನ್ನ ಪಕ್ಕದಲ್ಲಿ ಕುಳಿತಳು. ಮದುವೆಯ ಶಬ್ದಗಳು ದೂರದಲ್ಲಿ ಕೇಳಿಸುತ್ತಿದ್ದರೂ ನಮ್ಮ ನಡುವೆ ಆಳವಾದ ಮೌನ ವಿಸ್ತರಿಸಿತ್ತು. ಅವಳು ಹೇಳಿದಳು, ಒಬ್ಬ ಹೆಂಗಸಿಗೆ ನಗುವುದು ಕಷ್ಟಗೊತ್ತೆ. ನಾನು ಅವಳನ್ನು ಆಶ್ಚರ್ಯದಿಂದ ನೋಡಿದೆ. ನಗುತ್ತಾ ಇದ್ದರೂ ಒಳಗೆ ನೋವಿರಬಹುದು ಎಂದಳು. ಅವಳ ಧ್ವನಿಯಲ್ಲಿ ಒಂದು ವಿಚಿತ್ರ ಕಂಪನ ಇತ್ತು. ಅದು ನೋವಿನಿಂದ ಬಂದ ಧ್ವನಿ ಅನಿಸಿತು. ಅವಳು ಮುಂದುವರಿಸಿದಳು, ನನ್ನ ಗಂಡ ಕೆಲಸಕ್ಕೆ ಹೊರನಾಡಿಗೆ ಹೋದ. ಮೊದಲ ತಿಂಗಳು ಫೋನ್, ನಂತರ ಮೆಸೇಜ್, ಈಗ ಮೌನ. ಮನೆ ತುಂಬ ಜನ ಇದ್ದರೂ ಮನಸ್ಸು ಖಾಲಿ. ಅವಳ ಮಾತುಗಳಲ್ಲಿ ನೊಂದು ಹೋದ ಭಾವನೆ ತುಂಬಿತ್ತು. ನಿನ್ನಂತಹವರು ನೋಡಿದಾಗ ನನಗೆ ಸ್ಮರಣೆಯಾಗುತ್ತದೆ ಎಂದಳು. ನಾನು ಕೇಳಿದೆ, ಏನು ಸ್ಮರಣೆಯಾಗುತ್ತದೆ? ಅವಳು ಮೌನವಾಗಿ ಹೇಳಿದಳು, ಯಾರಾದರೂ ನನ್ನನ್ನು ಪ್ರೀತಿಯಿಂದ ನೋಡಿದರೆ ಸಾಕು ಅನ್ನಿಸುತ್ತಿದೆ. ನನ್ನ ಹೃದಯದೊಳಗೆ ಬಿಸಿ ಅಲೆ ಏರಿತು. ಅವಳು ನಗುತ್ತ ಹೇಳಿದರು, ನಿನಗೆ ನಾನು ಅರ್ಥ ಆಗಲಿಕ್ಕೆ ಸಮಯ ಬೇಕಿಲ್ಲ. ಅವಳ ಮಾತು ಸಿಹಿಯಾಗಿದ್ದರೂ ಅದರ ಹಿಂದೆ ವ್ಯಥೆ ಇತ್ತು. ನಾನು ಕೇಳಿದೆ, ಹೆಂಗಸರು ಹೀಗೆ ಮನಸ್ಸು ಮರೆಮಾಡಿಕೊಳ್ಳೋದು ಯಾಕೆ? ಅವಳು ಹೇಳಿದರು, ಮರ್ಯಾದೆ ಅನ್ನೋ ಪದವೇ ಬಲವಾದ ಬಂಧನ. ಗಂಡು ಮೌನವಾಗಿದ್ದರೆ ಅದು ಶಾಂತಿ ಅಂತಾರೆ. ಹೆಣ್ಣು ಮೌನವಾಗಿದ್ದರೆ ಅದು ತಪ್ಪು ಅಂತಾರೆ ಅವಳು ನುಡಿದಳು. ಆ ಮಾತು ನನ್ನ ಮನಸ್ಸನ್ನು ತಟ್ಟಿ ಹೋಯಿತು. ಅವಳ ಕಣ್ಣುಗಳಲ್ಲಿ ಬೆಳಕು ಹೊಳೆಯುತ್ತಿದ್ದರೂ ಹೃದಯ ಕತ್ತಲಿತ್ತು. ಅವಳು ಕೇಳಿದಳು, ನೀನು ನನ್ನ ಬಗ್ಗೆ ಏನು ಯೋಚಿಸುತ್ತಿದ್ದೀಯಾ? ನಾನು ನಗುತ್ತಾ, ನೀವು ತುಂಬಾ ವಿಭಿನ್ನ ಎಂದೆ. ಅವಳು ನಕ್ಕಳು, ವಿಭಿನ್ನ ಎಂಬುದು ಒಳ್ಳೆಯ ಪದ ಅಲ್ಲ, ನೋವು ತುಂಬಿದ ಪದ. ನನ್ನ ಕಂಠ ಒಣಗಿತು.
ಅವಳು ಹತ್ತಿರ ಬಂದು ಹೇಳಿದರು, ನೋಡು, ಎಲ್ಲರೂ ನನ್ನ ನಗು ನೋಡುವರು. ಆದರೆ ಯಾರೂ ನನ್ನ ಮನಸ್ಸನ್ನು ಓದುವರು ಇಲ್ಲ. ನಾನು ನಿಧಾನವಾಗಿ ಹೇಳಿದೆ, ನಾನು ಓದಬಲ್ಲೆ ಅನ್ನಿಸುತ್ತದೆ. ಅವಳು ಕಣ್ಣಿನಲ್ಲಿ ಕಣ್ಣಿಟ್ಟಳು. ಆ ಕ್ಷಣದಲ್ಲಿ ಸುತ್ತಲಿನ ಗದ್ದಲ ಎಲ್ಲ ಮಾಯವಾಯಿತು. ಮಾತ್ರ ಅವಳ ಕಣ್ಣುಗಳಲ್ಲಿ ನನ್ನ ಪ್ರತಿಬಿಂಬ ಮಾತ್ರ ಉಳಿದಿತ್ತು. ಆ ನೋಟದಲ್ಲಿ ಆಸೆಯೂ ಇತ್ತು, ನೋವೂ ಇತ್ತು. ಆ ಕ್ಷಣ ಕಾಲ ನಿಂತಂತಾಯಿತು. ಅವಳು ನಿಧಾನವಾಗಿ ಹೇಳಿದರು, ನೀನು ಹೀಗೆ ನೋಡುತ್ತಿದ್ದೀಯಾ ಎಂದರೆ ನಿನಗೆ ನೋವು ಆಗುತ್ತೆ. ನಾನು ನಗುತ್ತಾ, ಆ ನೋವು ಸಿಹಿಯಾಗಿದ್ದರೆ ಪರವಾಗಿಲ್ಲ ಎಂದೆ. ಅವಳು ಸಣ್ಣ ನಗೆ ಬಿಟ್ಟಳು. ಅವಳ ಕಣ್ಣುಗಳು ನಿಶ್ಶಬ್ದವಾದ ಕವನವಾಗಿದ್ದವು. ನೀನು ಯೋಚಿಸುತ್ತೀಯಾ ನಾನು ತಪ್ಪು ಮಾಡುತ್ತಿದ್ದೇನೆಂದು? ಅವಳು ಕೇಳಿದಳು. ನಾನು ಮೌನವಾಗಿದ್ದೆ. ಅವಳು ಮುಂದುವರಿಸಿದಳು, ಒಬ್ಬ ಹೆಂಗಸು ನೋವು ಹೊತ್ತು ಬದುಕಿದರೆ ಅದು ಪಾಪವೇ? ಅವಳ ಧ್ವನಿಯಲ್ಲಿ ತುಸು ಕಂಪನ. ಇಲ್ಲ ಎಂದೆ ನಿಧಾನವಾಗಿ. ಆದರೆ ಹೆಂಗಸು ಸುಖಕ್ಕಾಗಿ ಕೈಚಾಚಿದರೆ ಜನ ತೀರ್ಪು ಕೊಡ್ತಾರೆ, ಅವಳು ಹೇಳಿದರು. ನಾನು ತಲೆಬಾಗಿದೆ. ಅವಳ ಮಾತು ಕಿಡಿಯಾಗಿ ಹೃದಯದೊಳಗೆ ಬಿದ್ದಿತು. ಅವಳು ಎದ್ದು ನಿಂತು, ನಾನು ನಿನ್ನಲ್ಲಿ ನೋವು ಕಂಡೆ ಎಂದಳು. ನಿನ್ನ ಕಣ್ಣಲ್ಲಿ ಒಳ್ಳೆಯತನ ಇದೆ. ಆದರೆ ಆ ಒಳ್ಳೆಯತನವೇ ನನ್ನ ಮನಸ್ಸು ಕದಿಯುತ್ತಿದೆ ಎಂದಳು. ಅವಳು ನಡುಗುತ್ತ ಮಾತನಾಡುತ್ತಿದ್ದಳು. ಅವಳ ಕೈಗಳು ನನ್ನ ಕೈಗೆ ತಾಕಿದ ಕ್ಷಣ ಎಲ್ಲ ಶಬ್ದಗಳು ಮೌನವಾದವು. ಆ ಸ್ಪರ್ಶ ಹೀಟಾಗಿ, ಶಾಂತವಾಗಿ, ನೋವಿನಿಂದ ತುಂಬಿತ್ತು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತೋಯಿತು. ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡ, ಅವಳು ಹೇಳಿದರು. ನನಗೆ ಪ್ರೀತಿ ಬೇಡ, ಒಬ್ಬರು ನನ್ನ ನೋವನ್ನ ಕೇಳಬೇಕು ಅಷ್ಟೇ. ನಾನು ಮೌನವಾಗಿ ಕೇಳುತ್ತಿದ್ದೆ. ಅವಳ ಧ್ವನಿಯಲ್ಲಿತ್ತು ಹೃದಯದ ಅಳಲು. ಮದುವೆಯ ಡ್ರಂಗಳು ದೂರದಲ್ಲಿ ಮೊಳಗುತ್ತಿದ್ದವು. ಆದರೆ ನನ್ನ ಮನಸ್ಸು ಅವಳ ಮಾತುಗಳಲ್ಲಿ ಅಲುಗಾಡುತ್ತಿತ್ತು. ಅವಳು ನಿಧಾನವಾಗಿ ನಿಂತು ಹೋದಳು. ಅವಳ ಸೀರೆಯ ಅಂಚು ಗಾಳಿ ತೂಗಿದಂತಿತ್ತು. ನಾನು ಕುರ್ಚಿಯಲ್ಲಿ ನಿಂತೇ ಇದ್ದೆ. ಅವಳು ಹೋಗಿ ಹೋದರೂ ಅವಳ ವಾಸನೆ ಇನ್ನೂ ಇತ್ತು. ಅವಳ ಮಾತುಗಳು ಹೃದಯದಲ್ಲಿ ಬೇರೂರಿದವು. ಅವಳ ನಗು ನನ್ನ ಕನಸಿನ ಭಾಗವಾಯಿತು. ದಿನಗಳು ಕಳೆದವು. ಆ ಮದುವೆಯ ಕ್ಷಣ ನನ್ನ ಮನಸ್ಸಿನಲ್ಲಿ ಬೇರೂರಿತು. ಅವಳ ಕಣ್ಣುಗಳು, ಅವಳ ಮಾತುಗಳು ಎಲ್ಲವೂ ನೆನಪಾಗುತ್ತಿತ್ತು. ನಾನು ಹಲವಾರು ಬಾರಿ ಆ ಪೆಂಡಾಲಿಗೆ ಹೋದಂತೆ ಅನಿಸಿತು. ಆದರೆ ಅವಳು ಮತ್ತೆ ಕಾಣಿಸಲಿಲ್ಲ. ಕೆಲವೊಮ್ಮೆ ಸುಂದರವಾದವರು ನಮ್ಮ ಜೀವನದಲ್ಲಿ ಬಂದು ನಮ್ಮ ಯೋಚನೆ ಬದಲಿಸಿ ಹೋಗುತ್ತಾರೆ. ಅವಳು ನನ್ನಲ್ಲಿ ಪ್ರೀತಿ ಬಿಟ್ಟು ಹೋಗಿದ್ದಳು, ಶಾಂತಿ ಬಿಟ್ಟು ಹೋಗಿದ್ದಳು. ಅವಳ ಮಾತು ನೆನಪಾಗುತ್ತಿತ್ತು. ಒಬ್ಬ ಹೆಂಗಸನ್ನು ಆಸೆಯ ದೃಷ್ಟಿಯಿಂದ ನೋಡಬೇಡ.
ಆಕೆಯ ಮನಸ್ಸನ್ನು ಓದಿ, ಅಲ್ಲಿ ನಿನ್ನ ಸತ್ಯ ಪ್ರೀತಿ ಸಿಗುತ್ತದೆ. ಆ ಮಾತು ನನ್ನ ಜೀವನದ ತತ್ವವಾಯಿತು. ಕೇಳಿದರೆ ನಿಮಗೆ ಹೇಗನಿಸಿತು ಈ ಕತೆ? ಅವಳ ಮಾತುಗಳಲ್ಲಿ ಅಡಗಿದ್ದ ಸತ್ಯ ನಿಮಗೂ ಮನಸ್ಸಿಗೆ ತಟ್ಟಿತೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ನಮ್ಮ Prema Lahari ಚಾನಲ್ಗೆ Subscribe ಮಾಡಿ. ಮುಂದಿನ ಎಪಿಸೋಡಿನಲ್ಲಿ ಇನ್ನೊಂದು ಹೃದಯ ಸ್ಪರ್ಶಿ ಕತೆ, ಪ್ರೀತಿ, ನೋವು ಮತ್ತು ಒಂದು ಅಪರೂಪದ ಕ್ಷಣದ ಕುರಿತಾಗಿ. ಅದಕ್ಕಾಗಿ ಚಾನಲ್ನಲ್ಲಿ ಬೆಲ್ ಐಕಾನ್ ಒತ್ತಿ. ಮತ್ತೆ ಭೇಟಿ ಆಗೋಣ Prema Lahari ಕಥೆಯಲ್ಲಿ.